ಆತನಿಗೆ ಹೆಂಡತಿ ಮಕ್ಕಳಿದ್ರೂ ಇಳಿ ವಯಸ್ಸಲ್ಲಿ ಎರಡನೇ ಮದ್ವೆ ಆಗಿದ್ದ. ಮೊದಲ ಪತ್ನಿಗೆ ಆಸ್ತಿ ಕೊಡದೆ ಸತಾಯಿಸಿದ್ದ. ಇದರಿಂದ ರೊಚ್ಚಿಗೆದ್ದ ಕಿರಿಯ ಮಗ ಅಪ್ಪನ ಹೆಣ ಕೆಡವಿದ್ದಾನೆ.
ಮಕ್ಕಳು ಆಗ್ಬೇಕು ಅಂತ ಹೆತ್ತವರು ಅದೆಷ್ಟೋ ಹರಕೆ ಕಟ್ಕೊಂಡಿರ್ತಾರೆ. ಮಕ್ಕಳನ್ನ ದೊಡ್ಡವರು ಮಾಡೋದಕ್ಕೆ ತಮ್ಮ ಬದುಕನ್ನೇ ಮುಡಿಪಾಗಿಟ್ಟಿರ್ತಾರೆ. ಅದರಲ್ಲೂ ಅಪ್ಪ ಮಗನ ಸಂಬಂಧ ಅಂದ್ರೆ ವರ್ಣಿಸಲಾಗದ ಬಾಂಧವ್ಯ. ಬಡವರೇ ಆಗಲಿ ಶ್ರೀಮಂತರೇ ಆಗಲಿ ಮಕ್ಕಳ ಪಾಲಿಗೆ ಅಪ್ಪನೇ ಹೀರೋ. ಆದ್ರೆ ಕೆಲವರು ಜನ್ಮ ಕೊಟ್ಟ ತಂದೆಯ ರಕ್ತವನ್ನೇ ಹರಿಸಿಬಿಡ್ತಾರೆ. ಹಾಸನದಲ್ಲೊಬ್ಬ ದುಷ್ಟ ಮಗ ಇಂಥದ್ದೇ ಕೃತ್ಯ ಎಸಗಿದ್ದಾನೆ. ಎರಡನೇ ಮದ್ವೆಯಾದ ಅಪ್ಪ ರಾಕ್ಷಸನಾದ ಮಗ. ರಾಡ್ನಿಂದ ಹೊಡೆದು ಮನೆಯಲ್ಲಿ ಭೀಕರ ಹತ್ಯೆ. ಮಗನಿಂದಲೇ ಹೆಣವಾದ ದುರಾದೃಷ್ಟ ಅಪ್ಪ ಇವರೇ ನೋಡಿ. ಹೆಸರು ಸತೀಶ್ ಅಂತ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣದ ಹಿರಿಸಾವೆ ಗ್ರಾಮದವರು. ವಯಸ್ಸು 60 ವರ್ಷ. ಇವರ ಸಂಸಾರದಲ್ಲಿ ಅದ್ಯಾಕ್ ಬಿರುಗಾಳಿ ಎದ್ದಿತ್ತೋ ಗೊತ್ತಿಲ್ಲ. ಹೆಂಡತಿ ಹಾಗೂ ಮಕ್ಕಳು ದೂರವಾಗಿದ್ರು. ಪತ್ನಿ ನಿರ್ಮಲಾ ಹಾಗೂ ಮಕ್ಕಳಾದ ರಂಜಿತ್ ಹಾಗೂ ಗಿರೀಶ್ ಕೆಆರ್ ನಗರದಲ್ಲಿ ವಾಸವಾಗಿದ್ರಂತೆ. ಸತೀಶ್ ಅಮ್ಮನ ಜೊತೆ ಹಿರಿಸಾವೆಯಲ್ಲಿ ವಾಸವಾಗಿದ್ದ. ಕೆಆರ್ ನಗರದಲ್ಲಿ ಸತೀಶ್ಗೆ ಸೇರಿದ್ದ ಕೋಟ್ಯಾಂತರ ರೂಪಾಯಿ ಆಸ್ತಿ ಇತ್ತಂತೆ. ಆದ್ರೆ ಹೆಂಡತಿ ಮಕ್ಕಳಿಗೆ ಕೊಟ್ಟಿರ್ಲಿಲ್ಲ. ಇದೇ ವಿಚಾರಕ್ಕೆ ಆಗಾಗ ಗಲಾಟೆ ಆಗ್ತಿತ್ತಂತೆ.
ಅವ್ರ ಅಮ್ಮಂಗೆ ಹುಷಾರಿಲ್ಲ, ಕಿವಿನೂ ಕೇಳಲ್ಲ, ಪಾಪ ವಯಸ್ಸಾಗಿದೆ, ಅಲ್ಲ ಒಂದು 80 ಕ್ರಾಸ್ ಆಗಿದೆ. ಅವ್ರು ನೋಡ್ಕೊಂಡಿದ್ರು ಏನೋ. ಅವರು 20 ವರ್ಷ ಆಯ್ತೇನಪ್ಪ ಫ್ಯಾಮಿಲಿ ಡಿಸ್ಟ್ರಿಬ್ಯೂಟ್ ಆಗಿ. ಏನೋ ಇತ್ತೀಚೆಗೆ ಕೆಲವು ದಿನಗಳಲ್ಲಿ ಒಂದು ವರ್ಷದಲ್ಲೇನೋ ಎರಡನೇ ಮದುವೆ ಆಗಿದ್ರು 57ನೇ ವರ್ಷದಲ್ಲಿ ಅಂದ್ಬಿಟ್ಟು ಅವರು ಜಮೀನೇನೋ ಮಾರಿ ಆ ಅಮ್ಮನ ಹೆಸರಿಗೇನೋ ಫಿಕ್ಸೆಡ್ ಹಾಕಿದ್ರು ಅಂತ ಮಕ್ಳಿಗೆ ಗೊತ್ತಾಗಿ ಈ ಥರ ಎಲ್ಲ ಮಾಡಿದ್ದಾರೆ ಅಂತ ಜನ ಮಾತಾಡ್ತಾ ಇದ್ದಾರೆ. ನಾವು ಹೋದಾಗ ಆಲೇ ಕೊಲೆ ಆಗೋಗಿತ್ತು.
ಕಳೆದ 2 ವರ್ಷಗಳ ಹಿಂದೆ ಸತೀಶ್ ಎರಡನೇ ಮದ್ವೆ ಆಗಿದ್ನಂತೆ. ಇದು ಮೊದಲ ಹೆಂಡತಿ ಮಕ್ಕಳ ಪಿತ್ತ ನೆತ್ತಿಗೇರುವಂತೆ ಮಾಡಿತ್ತು. ಆಸ್ತಿ ಕೈತಪ್ಪುವ ಭಯದಲ್ಲಿ ಕೋರ್ಟ್ ಮೆಟ್ಟಿಲೇರಿದ್ರು. ದಾವೆ ಇತ್ಯರ್ಥವಾಗುವ ಮುನ್ನವೇ ನಿರ್ಮಲಾ ಮತ್ತು ಮಕ್ಕಳು ಆಸ್ತಿ ನೀಡುವಂತೆ ಗಲಾಟೆ ಮಾಡಿದ್ರಂತೆ. ಆದ್ರೆ ಸತೀಶ್ ಯಾವುದೇ ಕಾರಣಕ್ಕೂ ಕೊಡಲ್ಲ ಅಂತ ಪಟ್ಟು ಹಿಡಿದಿದ್ದ. ನಿನ್ನೆ ಮನೆಗೆ ಬಂದಿದ್ದ ಕಿರಿಯ ಮಗ ರಂಜಿತ್ ಗಲಾಟೆ ಮಾಡಿದ್ದಾನೆ. ಮಾತಿಗೆ ಮಾತು ಬೆಳೆದು ಜಗಳ ತಾರಕಕ್ಕೇರಿದ. ಈ ವೇಳೆ ಅಕ್ಷರಶಃ ರಾಕ್ಷಸನಾದ ರಂಜಿತ್ ಅಪ್ಪನ ನೆತ್ತರ ಕೋಡಿ ಹರಿಸಿದ್ದಾನೆ. ರಾಡ್ನಿಂದ ಸತೀಶ್ ತಲೆಗೆ ಹೊಡೆದು ಬರ್ಬರವಾಗಿ ಹತ್ಯೆ ಮಾಡಿದ್ದಾನೆ.
ಮೊದಲನೇ ಹೆಂಡ್ತಿಗೂ ಅವ್ರಿಗೂ ಅಷ್ಟಾಗಿ ಸಂಬಂಧ ಅಳಿಸಿತ್ತು. ಯಾಕೆ ಅವನು ಹೇಳಿದ ಪ್ರಕಾರ ನಮ್ಮ ತಾಯಿ ಊಟ ಹಾಕೋಕ್ಕೆ ಅವರು ಒಪ್ಪಲಿಲ್ಲ. ಹಂಗಾಗಿ ನಾನು ಅವ್ರ ಜೊತೆ ಸಂಸಾರ ಮಾಡೋಕೆ ಒಪ್ಪಿಗೆ ಇಲ್ಲ. ನಮ್ಮ ಅಮ್ಮನ ನಾನು ಇರೋನೊಬ್ಬ ನಾನು ನೋಡ್ಕೊಳ್ಳೋದು ಹೇಗೆ ಅಂತವ ನಡೀತಾ ಇತ್ತು. ಅವರಲ್ಲಿ ಒಂದು ಗುಂಪು ಘರ್ಷಣೆ, ಸ್ಟೇಷನ್ 2-3 ಸತಿ ನ್ಯಾಯನೂ ಆಗಿತ್ತು. ಮಕ್ಳುಗಳು ಒಂದು ಸ್ವಲ್ಪ ಚೇಷ್ಟೆ ಅಂತ ಹೇಳ್ತಾ ಇದ್ರು. ಹಾಗೆ ಈತ ಡೈವರ್ಸ್ಗೂ ಹಾಕೊಂಡಿದ್ದ.
ಅಪ್ಪನ ರಕ್ತ ಹರಿಸಿದ ಆರೋಪಿಯನ್ನ ಹಿರಿಸಾವೆ ಪೊಲೀಸರು ಅರೆಸ್ಟ್ ಮಾಡಿ ವಿಚಾರಣೆ ನಡೆಸಿದ್ದಾರೆ. ಒಟ್ನಲ್ಲಿ ಆಸ್ತಿ ವಿಚಾರಕ್ಕೆ ಮಗನಿಂದಲೇ ತಂದೆಯ ಹೆಣ ಉರುಳಿತು ದುರಂತ. ಕೃಷ್ಣ ಇಬ್ಬೀಡು, News18 Hassan.